ತುಂಬಾ ಇದ್ರೆ ಮಾತ್ರ ಅರುಣಾಚಲಂ ಒಳಗೆ ಬಹುದು ಅಂತ ದೊಡ್ಡ ದೊಡ್ಡ ಮಹನೀಯರು ತಮ್ಮ ಪುರಾಣದಲ್ಲಿ, ಪ್ರವಚನದಲ್ಲಿ ಹೇಳಿದ್ದಾರೆ. ನಾವು ಸುಮಾರು ಐದು ಗಂಟೆಗೆ ಶುರು ಮಾಡಿದ್ವಿ. ಈಗ ಇಂದ್ರಲಿಂಗಂ, ಅಗ್ನಿಲಿಂಗಂ, ರಮಣ ಮಹರ್ಷಿ ಆಶ್ರಮ ಹಾಗೆ ಯಮಲಿಂಗವನ್ನ ನೋಡಿದ್ದೇವೆ. ಇಲ್ಲಿ ಅಷ್ಟ ದಿಕ್ಪಾಲಕರು ಅಷ್ಟ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದ್ರೆ ವಾಯು, ಯಮ, ಇಂದ್ರ, ಅಗ್ನಿ, ಕುಬೇರ, ಹೀಗೆ ಎಲ್ಲ ದಿಕ್ಪಾಲಕರು, ಅಂದ್ರೆ ಎಲ್ಲ ಅಷ್ಟ ದಿಕ್ಪಾಲಕರಲ್ಲಿ ಕುಳಿತು ಇವರು ಮನೋನಿಯಾಮಕ ರುದ್ರದೇವರು ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಂದೊಂದು ಲಿಂಗಕ್ಕೂ ಅದರದೇ ಆದ ಒಂದು ಮಹತ್ವವಿದೆ. ತುಂಬಾನೇ ಚೆನ್ನಾಗಿ ಬೆಳಗಿನ ಗಿರಿವಲಂ ಪ್ರದಕ್ಷಿಣೆ ಮಾಡೋದ್ರಿಂದ ಎಲ್ಲ ದೇವಸ್ಥಾನಗಳು ಓಪನ್ ಆಗಿರತ್ತೆ. ನೀವೆಲ್ಲ ಲಿಂಗದ ದರ್ಶನವನ್ನ ಮಾಡ್ಬೋದು. ಹಾಗೆ ಕೊಂಡದಲ್ಲಿ ಅಂದ್ರೆ ಗಿರಿಯನ್ನ ನೋಡ್ಬೇಕಾದ್ರೆ ಗಿರಿಯನ್ನ ಸ್ವರೂಪದಲ್ಲೇ ಶಿವಲಿಂಗವನ್ನ ನೋಡ್ಬೋದು ಎಂಬುದೇ ಗಿರಿಯೇ ಶಿವ ಅಂತಾನೆ ಇಲ್ಲಿನ ಪ್ರತೀಕವಿರೋದು. ಆದ್ರಿಂದ ಅಷ್ಟದಿಕ್ಪಾಲಕರು ಬಂದು ಮನೋನಿಯಾಮಕ ರುದ್ರದೇವರನ್ನ ನಾವೇ ಸ್ವತಃ ನಿಮ್ಮ ನಿಮ್ಮನ್ನ ಕಾಯ್ತೀವಿ ಅಂತ ಅಷ್ಟದಿಕ್ಪಾಲಕರು ಬಂದು ಇಲ್ಲಿ ನೆಲೆಸಿರುವಂತಹ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಇಲ್ಲಿ ಎಷ್ಟೋ ಜನ ಬೆಳಗ್ಗೆ ಹಾಗೂ ಸಂಜೆಯ ಅವಧಿಯಲ್ಲಿ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಾರೆ. ನೀವು ನೋಡ್ತಾ ಇದ್ದೀರಲ್ಲ, ಅದೇ ಗಿರಿ. ಗಿರಿ ಇದೇ ಶಿವಲಿಂಗನ ಒಂದು ಅಗ್ನಿ ಸ್ವರೂಪ ಬಗ್ಗೆ ಕಾರಣವಾಗುತ್ತೆ. ಹೀಗೆ ನಡುದಾರಿಯಲ್ಲಿ ಎಷ್ಟೋ ದೇವಾಲಯಗಳಿವೆ. ಇಲ್ಲಿ ಎಲ್ಲರೂ ಕೂಡ ಸ್ವಂತ ತಮ್ಮ ಮನೆಯಿಂದಲೇ ಕರ್ಪೂರವನ್ನ ಅಥವಾ ಇಲ್ಲಿ ತೆಗೆದುಕೊಂಡು ಹಚ್ತಾರೆ, ಹಚ್ಚಿ ಮುಂದಕ್ಕೆ ಹೋಗ್ತಾರೆ. ನೋಡಿ, ಎಲ್ಲರೂ ಹೋಗ್ತಾ ಇರೋದನ್ನ ನೀವು ನೋಡ್ತಾ ಇರ್ಬೋದು. ಯಮ, ಇದು ಗರುಡ ಪುರಾಣದಲ್ಲಿ ಒಂದು ಉಲ್ಲೇಖವಿದೆ. ನಾನು ನಿನ್ನೆ ಹೇಳ್ದಂಗೆ ಚಿ ಚಿತ್ರಗುಪ್ತರ ಒಂದು ಆಸ್ಥಾನವಿದೆ ಅಂತ ಹೇಳಿದೆ. ಅದೇ ರೀತಿ ಇಲ್ಲಿ ಆದಿಶಕ್ತಿ ನೋಡಿ, ದೇವಾಲಯಗಳಲ್ಲಿ ಅದರದೇ ಆದ ಒಂದು ಮಹತ್ವ, ಅದರದೇ ಆದ ಒಂದು ವೈಶಿಷ್ಟ್ಯಗಳಿರುತ್ತೆ. ಅನು ಅಲ್ಲಿ ಹೀಗೆ ಗಿರಿವಲಂಗೆ ಹೋಗಬೇಕಾದ್ರೆ ಎಷ್ಟೋ ಮಂದಿ ನಿಂತು ದೇವಾಲಯಗಳಲ್ಲಿ ದರ್ಶನವನ್ನು, ಆದಿಶಕ್ತಿ ಅಮ್ಮನವರು, ವಿಘ್ನ ವಿಘ್ನೇಶನ ದೇವಸ್ಥಾನ, ಸುಬ್ರಹ್ಮಣ್ಯನ ದೇವಸ್ಥಾನಗಳು ಇವೆ. ಈ ರೀತಿಯಾಗಿ ಗಿರಿವಿಲಂಗೆ ಹೋಗಬೇಕಾದ್ರೆ ಎಷ್ಟೋ ಜನ ನೋಡಿ ಸಾಕ್ಸ್ ಹಾಕೊಂಡು ನಡೀತಾರೆ. ಸಾಕ್ಸ್ ಹಾಕೊಂಡು ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹದ್ದು, ಆದ್ದರಿಂದ ಅದನ್ನು ನಾವು ಜಾಸ್ತಿ ಏನು ಪ್ರಶ್ನಿಸಬಾರ್ದು. ಆದರೆ ಇರುವಂತಹ ಉಲ್ಲೇಖ ಇರುವಂಥ ಪ್ರಕಾರ ಬರಿಗಾಲಿನಲ್ಲಿ ನಡೆಯಬೇಕು. ತಿರುಪತಿ ತಿಮ್ಮಪ್ಪನ ಬೆಟ್ಟ ಹೇಗೆ ನಾವು ಎರಡು ಸಾವಿರದ ಎಂಟುನೂರು ಮೂರು ಸಾವಿರದ ಇನ್ನೂರ ಬೆಟ್ಟವನ್ನು ಹತ್ಕೊಂಡು ಹೋಗ್ತೀವೋ, ಆ ಸ್ಟೆಪ್ಸ್ ಏನಿರತ್ತೆ ಅದನ್ನು ಹತ್ಕೊಂಡು ಹೋಗ್ತೀವೋ, ಅದು ಸಕಲ ಪುಣ್ಯವನ್ನು ತಂದ್ಕೊಡೋ ಅಷ್ಟೇ ಮನೋನಿಯಾಮಕ ರುದ್ರದೇವರು ನೆಲೆಸಿದ್ದಾರೆ. ಮನೋನಿಯಾಮಕ ರುದ್ರದೇವರ ಜೊತೆಗೆ ಸಾಕ್ಷಾತ್ ಪಾರ್ವತಿ ದೇವಿಯ ಒಂದು ಸಮಾಗಮ ಇದೆ. ಎಷ್ಟೋ ಜನ ವಯಸ್ಸಾದವರು ಇಲ್ಲಿಗೆ ನಡ್ಕೊಂಡು ಹೋಗ್ತಾರೆ. ತುಂಬಾನೇ ವಿಶಿಷ್ಟವಾದ ಹಾಗೂ ತುಂಬಾನೇ ಆರೋಗ್ಯಕ್ಕೆ ಒಳ್ಳೆಯದಂತೂ ಅನ್ನೋದು ಎಷ್ಟೋ ಜನರ ನಂಬಿಕೆ ಇದೆ. ಯಮ ಯಮಲಿಂಗನ ದರ್ಶನ ಮಾಡದೆ ನೀವು ಚಿತ್ರಗುಪ್ತರ ಒಂದು ದೇವಸ್ಥಾನ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಯಮಲಿಂಗವನ್ನ ನೋಡ್ಬೇಕು ಅಂತ ಹೇಳಿದ್ರೆ ತಮಿಳುನಾಡಿನಲ್ಲಿ ನೋಡಿ, ನಾವು ಈಗ ಇಷ್ಟು ಪ್ರಾಕಾರಗಳಿವೆ. ನಾವು ಇವಾಗ ನೈಋತ್ಯ ಲಿಂಗಂ ಹತ್ರ ಹೋಗ್ತಾ ಇದ್ದೀವಿ. ಯಮಲಿಂಗಂ ಮುಗಿಸಿದೀವಿ. ರಾಜಗೋಪುರ ಇಂದ ಇಂದ್ರಲಿಂಗಂ, ಅಗ್ನಿಲಿಂಗಂ, ಯಮಲಿಂಗಂ, ಈಗ ನೈಋತ್ಯ ಲಿಂಗಂ. ಈ ರೆಡ್ ಕಲರ್ ಏನಿದೆ ಮಾರ್ಕ್, ಅಲ್ಲಿಗೆ ನಾವು ನೈಋತ್ಯ ಲಿಂಗಂ ಕಡೆ ಹೋಗ್ತಾ ಇದ್ದೀವಿ. ಇನ್ನು ನಾವು ವರುಣಲಿಂಗಂ, ವಾಯುಲಿಂಗಂ, ಕುಬೇರಲಿಂಗಂ ಎಲ್ಲವನ್ನ ನೋಡಬೇಕಾಗಿದೆ.
ತುಂಬಾ ಚೆನ್ನಾಗಿರುತ್ತೆ. ಎಷ್ಟೋ ಜನ ವಿದೇಶದಿಂದನೂ ಕೂಡ ಬಂದು ಬರಿಗಾಲಿನಲ್ಲಿ ನಡ್ಕೊಂಡು ಹೋಗ್ತಾರೆ. ಹಾಗೆ ತುಂಬಾ ಕಷ್ಟ ಆಯಿತು ಅಂತ ಹೇಳಿದ್ರೆ ಇಲ್ಲಿ ಕುತ್ಕೊಳ್ಳೋದಕ್ಕೆ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಇಲ್ಲಿ ಕುತ್ಕೊಂಡು ವಿಶ್ರಾಂತಿಸ್ಬೋದು. ಹಾಗೆ ಯಾರಿಗಾದ್ರೂ ನೀರಿನ ವ್ಯವಸ್ಥೆ ಹಾಗೂ ಎಳನೀರು, ಕಬ್ಬಿನ ಜ್ಯೂಸು ಇಂಥದ್ದನ್ನೆಲ್ಲ ಇಲ್ಲಿ ಮಾರ್ತಾ ಇರ್ತಾರೆ. ತುಂಬಾನೇ ಚೆನ್ನಾಗಿರತ್ತೆ. ನಾವು ಒಂದು ತಿಂಗ್ಳು ಹಿಂದೆ ಬಂದಿದ್ವಿ. ಆಗ ಮಧ್ಯಾಹ್ನ ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಭಾ ತುಂಬಾನೇ ಆಘಾತಕಾರಿ ವಿಷಯ. ಯಾಕಂದ್ರೆ ಹನ್ನೆರಡು ಗಂಟೆ ಮೇಲಾದ್ರೆ ಇದು ಅಗ್ನಿಲಿಂಗಂ ಅಂತಾನೆ ಹೆಸರು ತಗೊಂಡಿರೋದ್ರಿಂದ ತುಂಬಾನೇ ಬಿಸಿಲಿರುತ್ತೆ, ಕಾಲು ಇಡ್ಲಿಕ್ಕೆ ಆಗಲ್ಲ. ನಾವು ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಆರೂವರೆಗೆ ಮುಗಿಸಿದ್ವಿ. ತುಂಬಾನೇ ಅವತ್ತು ಕಾಲಿನಲ್ಲಿ ಬೊಬ್ಬೆಗಳೆಲ್ಲ ಏಳ್ತು, ಆದರೆ ತುಂಬಾನೇ ಚೆನ್ನಾಗಿತ್ತು. ಅದರಿಂದ ಈ ಸಲ ಬೆಳಗಿನ ಜಾವನೇ ನಿನ್ನೆ ನಿನ್ನೆನೆ ಬಂದು ನಾವು ಇಲ್ಲಿ ದೇವರ ದರ್ಶನವನ್ನ ಮಾಡಿ ಈಗ ಗಿರಿವಲಂ ಪ್ರದಕ್ಷಿಣೆಯನ್ನ ಮಾಡ್ತಾ ಇದೀವಿ. ಎಷ್ಟೋ ಜನ ಹೇಳ್ತಾರೆ, ನೀವು ಫಸ್ಟು ದೇವರ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಮಾಡಬಾರ್ದು ಅಂತ. ಆದರೆ ಯಾವುದು ನಮ್ಮ ವೈದಿಕ ಧರ್ಮದ ಪ್ರಕಾರ ಏನು ಹೇಳತ್ತೆ ಅಂದರೆ, ಮೊದಲು ದೇವರ ದರ್ಶನವನ್ನ ಮಾಡಿ ನಂತರ ಪ್ರದಕ್ಷಿಣೆ ಹಾಕಬೇಕು ಅಂತ. ಯಾವಾಗಲೂ ಪ್ರದಕ್ಷಿಣೆ ಹಾಕಿ ನಂತರ ದೇವರ ದರ್ಶನ ಮಾಡೋಲ್ಲ. ಆದರೆ ಇದು ಹದಿನಾಲ್ಕು ಕಿಲೋಮೀಟರ್ ಇರೋದ್ರಿಂದ ಎಲ್ಲರಿಗೂ ಸಾಧ್ಯ ಆಗಲ್ಲ ಒಂದೇ ಕಡೆ ನಡಿಲಿಕ್ಕೆ. ಆದ್ದರಿಂದ ಎಷ್ಟೋ ಜನ ತಮ್ಮ ತಮ್ಮ ಅನುಕೂಲಕ್ಕೆ ನಡೀತಾರೆ. ಅದೇ ಹುಣ್ಣಿಮೆಯಲ್ಲಿ ತುಂಬಾ ರಶ್ ಇರತ್ತೆ. ಹುಣ್ಣಿಮೆಯಲ್ಲಿ ನಡೆದ್ರೆ ತುಂಬಾ ಒಳ್ಳೆಯದು ಅಂತಲೂ ಹೇಳ್ತಾರೆ. ಆದರೆ ನಾವು ಹುಣ್ಣಿಮೆಗೆ ಬರಲಿಕ್ಕೆ ಕಷ್ಟ ಆಗೋದ್ರಿಂದ ಯಾವಾಗಾದರೂ ಹುಣ್ಣಿಮೆ ಒಳಗಡೆ, ಅಮಾವಾಸ್ಯೆಯ ನಂತರ ಅಂದರೆ ಪಾಡ್ಯದ ನಂತರ ಹುಣ್ಣಿಮೆ ಒಳಗಡೆ ನೀವು ನಡಿಬೋದು. ಆದರೆ ಒಂದೊಂದು ದಿನದಲ್ಲಿ ನಡೆದ್ರೆ ಒಂದೊಂದು ಫಲಪ್ರಾಪ್ತಿ ಅಂತ ತಿರುವಣ್ಣಾಮಲೈ ಅಲ್ಲಿ ರಮಣ ಮಹರ್ಷಿಗಳು ಹೇಳಿದ್ದಾರೆ. ಸೋಮವಾರ ಪ್ರದಕ್ಷಿಣೆ ಮಾಡಿದರೆ ಮೋಕ್ಷ ಪ್ರಾಪ್ತಿ, ಮಂಗಳವಾರ ಪ್ರದಕ್ಷಿಣೆ ಮಾಡಿದರೆ ಸುಬ್ರಹ್ಮಣ್ಯನ ಬಲ, ಹಾಗೂ ಏನೇ ಇದು ಅಗ್ನಿತತ್ವವಾಗಿರೋದ್ರಿಂದ ಯಾವುದೇ ಒಂದು ಅಗ್ನಿಗೆ ಸಂಬಂಧಿಸಿದಂತಹ ಏನೇ ಇದ್ರೂ ಅದು ನಿವಾರಣೆ ಆಗತ್ತೆ. ಇಲ್ಲಿ ನೋಡಿ, ಇದು ನೈಋತಿಲಿಂಗಂ. ನೈಋತಿಲಿಂಗಂ ದರ್ಶನಕ್ಕೆ ನಾವು ಬಂದ್ವಿ.
ಈಗ ಒಳಗಡೆ ಹೋಗಿ ದರ್ಶನವನ್ನ ಮಾಡೋಣ. ಎಲ್ಲರೂ ಕರ್ಪೂರವನ್ನ ತಂದೇ ಇರ್ತಾರೆ, ಅದನ್ನ ಹಚ್ಚಿರ್ತಾರೆ. ಇಲ್ಲಿ ತುಂಬಾನೇ ಮಂಗಗಳ ಕಾಟವೂ ಜಾಸ್ತಿ ಇರುತ್ತೆ. ದಯವಿಟ್ಟು ನೋಡ್ಕೊಂಡು ತಿನ್ನೋ ಪದಾರ್ಥಗಳನ್ನೆಲ್ಲ ಜಾಸ್ತಿ ತರಬಾರ್ದು. ಹಾಗೆ ಯಮ ಕೇಳ್ತಾರಂತೆ, ಏನಂತ ಅಂದ್ರೆ, ನೀನು ಭೂಲೋಕದಲ್ಲಿದ್ದು ಏನೇನು ಪುಣ್ಯವನ್ನ ಪ್ರಾಪ್ತಿ ಮಾಡಿದ್ಯಾ ಅಂತ ಮನುಷ್ಯನನ್ನ ಕೇಳ್ತಾರಂತೆ. ಚಿತ್ರಗುಪ್ತರು ತಮ್ಮ ಲೆಕ್ಕಾಚಾರವನ್ನ, ಪ್ರತಿಯೊಬ್ಬ ಮನುಷ್ಯನ ಲೆಕ್ಕಾಚಾರವನ್ನ ಕೊಟ್ಟಿದ್ರು ಕೂಡ ಯಮ ಸ್ವತಃ ಅಧಿಕಾರವನ್ನ ಪ್ರತಿಯೊಬ್ಬ ಮನುಷ್ಯನಿಗೂ ಕೊಡ್ತಾರಂತೆ. ಆಗ ಯಾರು ತಿರುವಣ್ಣಾಮಲೈ ಗಿರಿವಲ ಪ್ರದಕ್ಷಿಣೆ, ತಿರುಪತಿಯ ಬೆಟ್ಟ, ಹಾಗೆ ಯಮ ಸೃಷ್ಟಿ ಮಾಡಿರುವಂತಹ ಯಮಲಿಂಗಮ್ಮನ್ನ ನೋಡಿದೀವಿ ಅಂದ್ರೆ ಯಮನಿಗೆ ತುಂಬಾನೇ ಖುಷಿ ಆಗತ್ತಂತೆ. ಅದ್ರಿಂದಾನೇ ಅವನಿಗೆ ಎಷ್ಟೋ ಪಾಪಗಳು ಕಳೆಯುತ್ತೆ ಅಂತನೂ ಗರುಡ ಪುರಾಣದಲ್ಲಿ ಇದೆ. ಇದೇ ನೈಋತಿ ಲಿಂಗಂ. ಒಳಗಡೆ ಹೋಗಿ ಬರೋಣ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಇನ್ನು ಮೂರು ಲಿಂಗ ಅಲ್ಲ, ನೈಋತಿ ಮೋಕ್ಷಂ ಲಿಂಗಂ.
ನೋಡಿ, ಈ ರೀತಿ ನೈಋತ್ಯ ದಿಕ್ಕಿನಲ್ಲಿ ಅಷ್ಟದಿಕ್ಪಾಲಕರು ಬಂದು ರಚನೆ ಮಾಡಿರೋದು. ಇದರ ಪುರಾಣವನ್ನ ಇಲ್ಲಿ ಬರೆದಿರ್ತಾರೆ. ಇಲ್ಲಿ ಕರ್ಪೂರವನ್ನ ಹಚ್ಚಿ ಹಿಂಗೆ ಅರುಣಾಚಲ ಶಿವ ಅರುಣ ಶಿವೋ ಅರುಣಾಚಲ ಶಿವ ಅರುಣಾಚಲ ಶಿವ ಅರುಣಾಚಲ ಶಿವ ಅರುಣ ಶಿವೋ. ಎಷ್ಟೋ ಜನ ಸಾಧು ಸಂತರು ಬಂದು ವಾಸ್ತವವನ್ನು ಹೂಡಿರ್ತಾರೆ. ಆದರೆ ಇಲ್ಲಿ ನಿಜವಾದ ಸಾಧು ಸಂತರು ಯಾರು ಎಂಬುದು ಪತ್ತೆ ಹಚ್ಚೋದೇ ಪತ್ತೆ ಹಚ್ಚೋದೇ ಭಾರಿ ಕಷ್ಟವಾಗಿರುತ್ತೆ. ಆಮೇಲೆ ಯಾರು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾರೋ, ದೇವಸ್ಥಾನಗಳಲ್ಲಿ ಏನೇ ಒಂದು ಸೇವೆಯನ್ನು ಮಾಡ್ತಿರ್ತಾರೋ ಆಗ ನಾವು ಬೇರೆಯವರಿಗೆ ಭಿಕ್ಷಾಟನೆ ಮಾಡಬಾರ್ದು. ಯಾಕಂದರೆ ನಾವೇನೇ ಕೆಲಸ ಮಾಡಿದ್ರೂ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ತೀವಿ.
ತುಂಬಿದ ದೇವತೆಗಳ ಸಭೆಯಲ್ಲಿ ಭಗವಂತ ಕೇಳ್ತಾನಂತೆ, ಮನುಷ್ಯ ಮಾಡುವಂತಹ ಕರ್ಮವನ್ನ ಯಾರು ಸ್ವೀಕರಿಸ್ತೀರಾ ಅಂತ. ಯಾವ ದೇವತೆಗಳು ಕೂಡ ಮುಂದೆ ಬರೋಲ್ವಂತೆ. ಆಗ ಬರುವಂತಹ ವ್ಯಕ್ತಿ ನಮ್ಮ ಶ್ರೀಕೃಷ್ಣ ಪರಮಾತ್ಮ. ಅವನು ಮನುಷ್ಯ ಮಾಡುವಂತಹ ಕರ್ಮಗಳನ್ನ ನಾನು ಸ್ವೀಕರಿಸ್ತೀನಿ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಏನೇ ಕೆಲಸವನ್ನ ಮಾಡಿದ್ರು, ಏನೇ ಒಂದು ಭಗವಂತನ ಸೇವೆಗಳನ್ನ ಮಾಡಿದ್ರು ಕೂಡ ಅದನ್ನ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದ್ರೆ ಭಗವಂತನ ಪಾದಕ್ಕೆ ನಾವು ಸಮರ್ಪಣೆ ಮಾಡ್ದಂಗಂತೆ. ಆದ್ರಿಂದ ಇಲ್ಲಿ ನೋಡಿ, ಎಷ್ಟೋ ಜನ ಸಾಧು ಸಂತರು ಈ ರೀತಿಯಾಗಿ ಕುಳಿತಿರ್ತಾರೆ, ಈ ರೀತಿ ಭಿಕ್ಷೆಗಳನ್ನ ಕೇಳೋದಕ್ಕೆ ಅಂತ ಕೂತಿರ್ತಾರೆ. ಆದ್ರಿಂದ ನಾವು ಸೇವೆಯನ್ನ ಅಂತಿಮಗೊಳಿಸಿದ ಮೇಲೆ, ರಾಜಗೋಪುರವನ್ನ ತಲುಪಿದ ಮೇಲೆ ನಾವು ಭಿಕ್ಷಾಚನೆಯನ್ನ ಯಾರಿಗೆ ಬೇಕಾದ್ರೂ ಮಾಡ್ಬೋದು. ಇದು ಗಿರಿವಲ ಪ್ರದಕ್ಷಿಣೆ ತುಂಬಾ ಸುಸೂತ್ರವಾಗಿ ನಡೀತಾ ಇದೆ. ಆದ್ರೆ ಇಂತಹ ತಂಪಿನ ವೇಳೆಯಲ್ಲಿ ನಡೆದ್ರೇನೆ ಬಹಳ ಅನುಕೂಲ ಆಗತ್ತೆ. ನೋಡಿ, ಎಷ್ಟೋ ಜನ ಬರಿಗಾಲ್ನಲ್ಲೇ ನಡೀತಾ ಇರ್ತಾರೆ. ನಾವು ಈಗ ನೈಋತ್ಯ ಲಿಂಗಮನ್ನ ನೋಡಿದೀವಿ, ನೆಕ್ಸ್ಟು ವಾಯುಲಿಂಗಮ್ಮನ್ನ ನೋಡ್ತೀವಿ. ಬೆಂಗಳೂರಿನ ಸ್ಯಾಟಲೈಟಿಂದ ನೇರವಾಗಿ ತಿರುವಣ್ಣಾಮಲೈಗೆ ಬಸ್ಸಿನ ವ್ಯವಸ್ಥೆ ಇದೆ. ಆರು ಅವರ್ ಜರ್ನಿ ಇರುತ್ತೆ. ನೋಡಿ, ಈ ಥರ ಬಸ್ಸಿನ ವ್ಯವಸ್ಥೆ ಇದೆ. ಆದರೆ ನಮ್ಮ ಕರ್ನಾಟಕದ ಬಸ್ಸನ್ನು ನಾವು ಕಾಯೋಕೆ ಆಗಲ್ಲ, ಯಾಕಂದರೆ ಅದು ದಿನಕ್ಕೆ ಒಂದು ಮೂರು ಬಸ್ಗಳು ಎರಡು ಬಸ್ಸು ಮಾತ್ರ ಇರುತ್ತೆ. ಆದರೆ ತಮಿಳ್ನಾಡು ಬಸ್ಸು ತುಂಬಾ ಅನುಕೂಲವಾಗಿ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ. ಇನ್ನೂರ ಇಪ್ಪತ್ತೆರಡು ರೂಪಾಯಿ ಬಸ್ ಚಾರ್ಜ್ ಕೊಟ್ಟರೆ ಇನ್ನೂರ ಇಪ್ಪತ್ತೆರಡು ರೂಪಾಯಿ ಹೋಗೋಕ್ಕೆ, ಇನ್ನೂರ ಇಪ್ಪತ್ತೆರಡು ರೂಪಾಯಿ ತಲುಪಲಿಕ್ಕೆ. ಒಬ್ಬ ಒಬ್ಬರಿಗೆ ನಾನ್ನೂರ ನಲ್ವತ್ನಾಲ್ಕು ರೂಪಾಯಲ್ಲಿ ತಿರುವಣ್ಣಾಮಲೈ ದರ್ಶನವನ್ನು ಮಾಡ್ಕೊಂಡು ಬರ್ಬೋದು. ನೋಡಿ, ಈ ಥರ ನಾಗಸಾತಿ, ಸಿದ್ಧಾದರ್ ಪೀಠಂ, ಈ ಥರ ಎಷ್ಟೋ ಜನ ಪೀಠಗಳನ್ನು ನಡೆಸಿರ್ತಾರೆ. ಇಲ್ಲಿ ದುರ್ಗೆಯನ್ನ ಜಾಸ್ತಿ ಹಾಗೂ ನಮ್ಮ ಸುಬ್ರಹ್ಮಣ್ಯ ಹರೋಗರ ಮುರುಗನನ್ನ ಜಾಸ್ತಿ ಪೂಜೆ ಮಾಡ್ತಾರೆ ತಮಿಳುನಾಡಿನಲ್ಲಿ. ಅದೇ ರೀತಿ ನಮ್ಮ ತಿರುವಣ್ಣಾಮಲೈ ಅಂದ್ರೆ ಇಲ್ಲೂ ಒಂದು ಶಿವಲಿಂಗ ಇದೆ, ಅದರ ಹೆಸರು ಹಾಕಿಲ್ಲ ಯಾವುದು ಅಂತ. ನವಲಿಂಗಂ.
ಹೀಗಿದೆ. ಹೀಗೆ ಶ್ರೀ ವಲ್ಲಾಲಾರ್ ಅರುತ್ಪನಿ ನಿಲಯನಿ, ಈ ಥರ ತುಂಬ ಜನ ಸಾಧುಗಳು ಕೂತಿದ್ದಾರೆ ನೋಡಿ. ನೀವೇನಾದರೂ ಬನ್ನೋ ಅಥವಾ ತಿನ್ನಲಿಕ್ಕೆ ಏನು ಬೇಕೋ ಅಂತಹ ಒಬ್ಬ ಬ್ರಾಹ್ಮಣರಿಗೆ ಏನು ಕೊಡ್ತೀವೋ ತಿನ್ನಲಿಕ್ಕೆ ಅಂತ ಹಣ್ಣುಗಳೇನಾದ್ರು ತಂದಿದ್ರೆ ಇವರಿಗೆ ಕೊಡ್ಬೋದು. ಆದರೆ ಪ್ರದಕ್ಷಿಣೆ ಆದಮೇಲೆ ಕೊಟ್ಟರೆ ಒಳ್ಳೆಯದು. ಇವರು ಸಿಗಬೇಕಲ್ಲ ಅಂತ ಹೇಳಿದ್ರೆ ರಾಜಗೋಪುರ ಮುಂದೆ ತುಂಬ ಜನ ಸಾಧುಗಳಿರ್ತಾರೆ, ಅಲ್ಲಿ ಕೂಡ ನೀವು ಕೊಡ್ಬೋದು. ಏನೇ ಇದ್ರೂ ಗಿರಿ ಪ್ರದಕ್ಷಿಣೆ ಹಾಕ್ಬೇಕಂದ್ರೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟೂವರೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಅಂದರೆ ನಾಲ್ಕು ಗಂಟೆಗೆ ಶುರು ಮಾಡಿ ಒಂದು ಎಂಟು ಗಂಟೆ ಹಾಗೆ ಮುಗಿಸ್ಕೊಂಡ್ರೆ ಎಂಟೂವರೆ ಮಹಾಮಂಗಳಾರತಿಗೆ ನೀವು ನೋಡ್ಬೋದು. ಅದನ್ನು ಬಿಟ್ಟರೆ ಬೆಳಗಿನ ಜಾವ ಐದೂವರೆಗೆ ದೇವಸ್ಥಾನ ಓಪನ್ ಆಗತ್ತೆ. ಯಾರೂ ಕೂಡ ಐದೂವರೆಗೆ ಹೋಗಿ ದರ್ಶನ ಮಾಡೋದು ತುಂಬ ಕಡಿಮೆ. ಆದ್ದರಿಂದ ಗಿರಿ ಪ್ರದಕ್ಷಿಣೆ ಮೊದಲು ಮಾಡಿಕೊಂಡು ನಂತರ ದರ್ಶನವನ್ನು ಮಾಡಿದ್ರೆ ಭಾರಿ ಒಳ್ಳೆಯದು. ಹಾಗೆ ಗಿರಿ ಪ್ರದಕ್ಷಿಣೆ ಮಾಡಬೇಕಾದ್ರೆ ಮನಸ್ಸಿನಲ್ಲಿ ಏನು ಕೋರಿಕೆಗಳನ್ನು ಇಲ್ಲದೆ ಮಾಡಬೇಕು ಅಂತ ಹೇಳ್ತಾರೆ ನೋಡಿ. ತಿರುನೈರ್ ಅಣ್ಣಾಮಲೈ, ಅಣ್ಣಾಮಲೈ ಅನ್ನೋರು ಫೇಮಸ್ಸು ನಿಮಗೆ. ತಿರುನೀರ್ ಅಣ್ಣಾಮಲೈ ಟೆಂಪಲ್ ಬರುತ್ತೆ ಇಲ್ಲಿ. ಅಲ್ಲಿ ತುಂಬ ಚೆನ್ನಾಗಿ ಕೆಲ್ ಎಷ್ಟೋ ಸಲ ಅನ್ನದಾನವನ್ನು ಮಾಡ್ತಿರ್ತಾರೆ. ಅದನ್ನು ಬೇಕಾದರೂ ನೀವು ತಿನ್ಬೋದು. ಸಾಕ್ಷಾತ್ ಶಿವಲಿಂಗ ಸ್ವರೂಪನೇ ಹೋಗಿ ನಾವು ದರ್ಶನ ಮಾಡಿಬಿಟ್ಟು ಬರ್ತೀವಿ ನೋಡಿ. ಅದೇ ಕೊಂಡ, ಅದೇ ಗಿರಿ, ಗಿರಿಯ ಮೇಲೆ ಒಂದು ತಿರುವಣ್ಣಾಮಲೈ ಇಲ್ಲಿರುವಂತಹ ಗಿರಿ ಪ್ರದಕ್ಷಿಣೆ. ಗಿರಿ ಯಾವುದು ಅಂದರೆ ಅಲ್ಲಿ ಕಾಣಿಸ್ತಿರೋದು, ಅಲ್ಲಿ ಎದುರುಗಡೆನೆ ಅಣ್ಣಾಮಲೈ ದೇವಸ್ಥಾನ ಇದೆ.
ಶ್ರೀ ಉನ್ನಮಲೈ ಅಮ್ಮನ್ ಟೆಂಪಲ್, ಇದು ಪಾರ್ವತೀ ದೇವಿಯ ಒಂದು ದೇವಸ್ಥಾನ. ಅಣ್ಣಾಮಲೈ ಪಕ್ಕದಲ್ಲೇ ಇದೆ. ಅದರಿಂದ ಪಾರ್ವತೀ ದೇವಿಯ ಒಂದು ಅವಶ ಆಶೀರ್ವಾದ. ಇದೇ ರೀತಿಯಲ್ಲೇ ಗರ್ಭಗುಡಿಯಲ್ಲಿ ಪ್ರಾಕಾರದಲ್ಲಿರುವಂತಹ ಪಾರ್ವತೀ ದೇವಿಯು ಕೂಡ ಹೀಗೆ ನಿಂತೇ ಇರುವಂತಹ ಮೂರ್ತಿ ಇದೆ. ಎಷ್ಟೋ ಜನಕ್ಕೆ ಗಿರಿವಲಂ ಪ್ರದಕ್ಷಿಣೆ ಹಾಕಲಿಕ್ಕೆ ಆಗದೆ ಇರೋರು ಆಟೋ ವ್ಯವಸ್ಥೆಗಳಿವೆ. ಆಟೋದಲ್ಲಿ ಇನ್ನೂರ ಇನ್ನೂರ ಐವತ್ತು ರೂಪಾಯಿ ಕೊಟ್ಟರೆ ಒಬ್ಬರಿಗೆ ಎಲ್ಲ ಲಿಂಗವನ್ನು ತೋರಿಸ್ತಾರೆ. ಎಲ್ಲ ಲಿಂಗದ ಜೊತೆಗೆ ದರ್ಶನವನ್ನು ಮಾಡಿಸಿ ನಿಮ್ಮನ್ನು ರಾಜಗೋಪುರದ ಹತ್ರ ಬಿಡ್ತಾರೆ. ತುಂಬಾ ಚೆನ್ನಾಗಿರತ್ತೆ. ಗಿರಿವಲ ಪ್ರದಕ್ಷಿಣೆಯನ್ನು ಭಕ್ತಿಪೂರ್ವಕವಾಗಿ ಹಾಗೂ ಶಿವನ ಸ್ತುತಿಯೊಂದಿಗೆ ಅರುಣಾಚಲೇಶ್ವರ ಅರುಣಾಚಲೇಶ್ವರ ಅಂತ ಹೇಳಿ ಮಾಡೋದ್ರಿಂದನೂ ತುಂಬಾ ಮನಸ್ಸಿಗೆ ನೆಮ್ಮದಿ ಆಗತ್ತೆ. ಆದ್ದರಿಂದ ಅಗ್ನಿ ತತ್ವವನ್ನು ಸೂಚಿಸುತ್ತೆ. ಕಾಳಹಸ್ತಿನಲ್ಲೂ ಕೂಡ ಗಿರಿ ಪ್ರದಕ್ಷಿಣೆ ಇದೆ, ಆದರೆ ಇಷ್ಟು ದೊಡ್ಡ ಪ್ರಾಕಾರ ಕಾಳಹಸ್ತಿನಲ್ಲಿಲ್ಲ. ಕಾಳಹಸ್ತಿನಲ್ಲಿ ರಾಹುಕೇತುಗಳ ಒಂದು ದಿಗ್ಬಂಧನದ ಶಿವಲಿಂಗವಿದೆ. ನಂತರ ಏಕಾಂಬರೇಶ್ವರ ಕಂಚಿನಲ್ಲಿದೆ. ಕಾಮಾಕ್ಷಿ ಅಮ್ಮನ ದೇವಸ್ಥಾನದ ಹತ್ತಿರದಲ್ಲೇ ಇದೆ. ಶ್ರೀ ರಾಘವೇಂದ್ರ ಬೃಂದಾವನ ಬನ್ನಿ, ತುಂಬ ಅಪರೂಪವಾದ ಒಂದು ಸಂಗಮ ಇದು. ರಾಯರು ಅಂದರೆ ಯಾರಿಗಿಷ್ಟ ಇಲ್ಲ? ತಿರುವಣ್ಣಾಮಲೈಯಲ್ಲೂ ಕೂಡ ರಾಯರ ಒಂದು ಆಶೀರ್ವಾದವನ್ನು, ಗುರುಗಳ ಆಶೀರ್ವಾದವನ್ನು ಪಡ ಪಡೆಯೋಣ ಅಂತ ಹೇಳ್ತಾ, ನಾನು ಇದು ಫಸ್ಟ್ ಟೈಮು ರಾಘವೇಂದ್ರ ಸ್ವಾಮಿಗಳನ್ನು ತಿರುವಣ್ಣಾಮಲೈಯಲ್ಲಿ ನೋಡ್ತಿರೋದು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರಾಯೇ ನಮಃ. ಭಾರತೀ ರಮಣ ಮುಖ್ಯ ಅಂತರ್ಗತ ವಾಯುಜೀವೋತ್ತಮ ಹರಿಸರ್ವೋತ್ತಮಾಯ. ನಾವು ದೇವರಿಗೆ ನಮಸ್ಕಾರ ಹಾಕ್ಬೇಕಂದ್ರೆ ದೇವರ ಬಲಭಾಗಕ್ಕನ್ನ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಪ್ರತಿಷನಲ್ಲಿ ಬಲಭಾಗದಲ್ಲಿ ದೇವತೆಗಳು ಕೂತಿರ್ತಾರೆ, ಹಾಗೆ ಎಡಭಾಗದಲ್ಲಿ ಮನುಷ್ಯರು ಹಾಗೂ ರಾಕ್ಷಸರು ಕುಳಿತಿರ್ತಾರೆ. ಆದ್ರಿಂದ ಮಂಗಳಾರತಿಯನ್ನ ತಗೋಬೇಕಾದ್ರೂ ಅಷ್ಟೇ ನಾವು ಬಲಗೈಯಲ್ಲೇ ತಗೋಬೇಕು. ಎರಡು ಕೈಯಿಂದ ನಾವು ಮಂಗಳಾರತಿಯನ್ನ ತಗೋಬಾರ್ದು. ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡೋದು ಕೂಡ ಬಲಭಾಗದಲ್ಲೇ ನಾವು ಹಾಕ್ಬೇಕು. ಹಾಗೆ ಗಿರಿ ಪ್ರದಕ್ಷಿಣೆ ಮಾಡೋರು ಎಡಗಡೆನೇ ನಡಿಬೇಕು. ಯಾಕೆ ಅಂತ ಹೇಳ್ತೀನಿ. ಅದು ಬಲಭಾಗದಲ್ಲಿ ದೇವತೆಗಳು ನಡೀತಾರಂತೆ. ದೇವತೆಗಳು, ಸಕಲ ದೇವತೆಗಳು ಕೂಡ ಗಿರಿ ಪ್ರದಕ್ಷಿಣೆಯನ್ನ ಮಾಡ್ತಾರೆ. ಆದ್ರಿಂದ ಗಂಧರ್ವರು, ದೇವತೆಗಳು ಎಲ್ಲರೂ ಕೂಡ ಬಲಭಾಗದಲ್ಲಿ ಪ್ರದಕ್ಷಿಣೆ ಮಾಡಿದ್ರೆ ಎಲ್ಲರೂ ಮನುಷ್ಯರು ಮಾನವ ಕುಲಕ್ಕೆ ಎಡಭಾಗಕ್ಕೆ ಒಂದು ದಾರಿ ಇದೆ. ಇದು ಎಡಭಾಗದಲ್ಲಿ ನಡೆಯುವಂತಹ ಕರೆ. ಸಾಧು ಸಂತರು ಬೇಕಾದರೆ ಬಲಭಾಗದಲ್ಲಿ ನಡಿಬಹುದು, ಆದರೆ ಎಲ್ಲರೂ ಕೂಡ ಎಡಭಾಗದಲ್ಲೇ ನಡೀತಾರೆ. ಕಂಚಿ ಕಾಮಾಕ್ಷಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿ ತಿರುವಣ್ಣಾಮಲೈಗೆ ಬರ್ಬೋದು. ಅದು ಶಕ್ತಿಪೀಠ. ಆದಿ ಶಂಕರಾಚಾರ್ಯರು ಇಡೀ ಭಾರತವನ್ನ ಕೇದಾರನಾಥದಿಂದ ಕನ್ಯಾಕುಮಾರಿಯವರೆಗೂ ಸಂಚಾರ ಮಾಡಿ ಬರಿಗಾಲಿನಲ್ಲಿ ಶೃಂಗೇರಿ, ಕಂಚಿ ಕಾಮಾಕ್ಷಿ ಹಾಗೆ ಅನ್ನಪೂರ್ಣೇಶ್ವರಿ ಹೀಗೆ ಶಕ್ತಿಪೀಠಗಳನ್ನು ಕೊಲ್ಲೂರು ಮೂಕಾಂಬಿಕೆ ಪ್ರತಿಷ್ಠಾಪನೆ ಮಾಡಿದ್ರು. ಆದ್ದರಿಂದ ಇಲ್ಲಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿ ಕಂಚಿ ಕಾಮಾಕ್ಷಿ ಅಮ್ಮನ ದೇವಸ್ಥಾನ ಇದೆ. ಅದನ್ನು ದರ್ಶನವನ್ನು ಮಾಡಿ ನೀವು ಗಿರಿ ಪ್ರದಕ್ಷಿಣೆಗೆ ಬರ್ಬೋದು. ಹೀಗಿದೆ ಗಿರಿ ಪ್ರದಕ್ಷಿಣೆ. ನಂತರ ರಾಜಗೋಪುರವನ್ನು ತಲುಪಿದ ಮೇಲೆ ಇನ್ನು ಎರಡು ಲಿಂಗ, ಮೂರು ಲಿಂಗಗಳು ಬಾ ಬಾಕಿ ಇದ್ದಾವೆ. ಅದನ್ನು ದರ್ಶನವನ್ನು ಮಾಡಿ ರಾಜಗೋಪುರವನ್ನು ತಲುಪಿದ ನಂತರ ಪುನಃ ಲೈವಿಗೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಟೇಕ್ ಕೇರ್. ಎಲ್ರಿಗೂ ನಮಸ್ಕಾರ.